ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕರ್ನಾಟಕ ಕಂಡ ಅಪ್ರತಿಮ ನಾಯಕ, ಮಾಸ್ ಲೀಡರ್, ಹೆಚ್ಚು ಜನಪ್ರಿಯತೆ ಇರೋ ಮುಖ್ಯಮಂತ್ರಿ, ಅಹಿಂದ ಸಮುದಾಯದ ಪ್ರಬಲ ಲೀಡರ್ ತಮ್ಮ ಜನಪ್ರಿಯತೆಯಿಂದಲೇ ಎರಡನೇ ಬಾರಿಗೆ ಸಿಎಂ ಗಾದಿಗೇರಿದ್ದಾರೆ. ಯಾವುದೇ ಕಳಂಕ ಇಲ್ಲದೆ ರಾಜಕಾರಣ ನಡೆಸ್ತಾ ಇದ್ದ ಸಿದ್ದರಾಮಯ್ಯಗೆ ಮೂಡ ಹಗರಣ ಕಂಟಕವಾಗಿ ಪರಿಣಮಿಸಿದೆ. ಅಲ್ಲಿಂದ ಸಿದ್ದರಾಮಯ್ಯ ಅವರ ವರ್ಚಸ್ಸು ಕುಂದಿದೆ ಎಂಬ ಮಾತು ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದೆ. ಆ ನಂತರ ನಾಯಕತ್ವ ಬದಲಾವಣೆ ಕೂಗು, ಶಾಸಕರ ಆಂತರಿಕ ಕಚ್ಚಾಟ ಇದೆಲ್ಲವೂ ಸಿದ್ದು ನೇತೃತ್ವದ ಸರ್ಕಾರಕ್ಕೆ ಡ್ಯಾಮೇಜ್ ತಂದಿದೆ. ಹೀಗಾಗಿ ಇದರಿಂದ ಹೊರ ಬರೋದಿಕ್ಕೆ, ಜನರ ವಿಶ್ವಾಸ ಗಳಿಸೋದಕ್ಕೆ ಸಿದ್ದರಾಮಯ್ಯ ಈಗ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಸರ್ಕಾರದ ಮೇಲಿರುವ ಆರೋಪಗಳಿಂದ ಸುಸ್ತಾಗಿರುವ ಸಿದ್ದರಾಮಯ್ಯ ಅದರಿಂದ ಆಚೆ ಬರೋದಿಕ್ಕೆ, ಜನರ ವಿಶ್ವಾಸ ಗಳಿಸಲು ಚಕ್ರವ್ಯೂಹ ಹೆಣೆದಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುವ ಮುನ್ನ ದಾವಣಗೆರೆಯಲ್ಲಿ ನಡೆದ ಸಿದ್ದರಾಮೋತ್ಸವ ಎಷ್ಟರ ಮಟ್ಟಿಗೆ ಹೆಚ್ಚಿತ್ತು ಅನ್ನೋದು ಎಲ್ರಿಗೂ ತಿಳಿದಿದೆ. ಅದೇ ರೀತಿ ಹಾಸನದಲ್ಲಿ ಸಿದ್ದರಾಮೋತ್ಸವ ಟೂ ಪಾಯಿಂಟ್ ಓ ನಡೆಯುವ ಸಿದ್ಧತೆಗಳು ನಡೆದಿದ್ವು. ಆದ್ರೆ ಹೈಕಮಾಂಡ್ ಸೂಚನೆ ಮತ್ತು ಆಂತರಿಕ ರಾಜಕೀಯ ಬೆಳವಣಿಗೆಗಳಿಂದಾಗಿ ಅದು ಕೊನೆ ಕ್ಷಣದಲ್ಲಿ ಜನ ಕಲ್ಯಾಣ ಸಮಾವೇಶವಾಗಿ ಬದಲಾಗಿದೆ. ಈಗ ಜಿಲ್ಲಾ ಪ್ರವಾಸದ ಮೂಲಕ ಮತ್ತೊಂದು ರೀತಿಯ ಪವರ್ ಶೋ ನಡೆಸಿ ತಮ್ಮ ನಾಯಕತ್ವವನ್ನ ಗಟ್ಟಿಗೊಳಿಸಲು ಅವರು ನಿರ್ಧರಿಸಿದಂತಿದೆ. ಸಿಎಂ ಗಾದಿ ಉಳಿಸಿಕೊಳ್ಳೋದಿಕ್ಕೆ ಸಿದ್ದರಾಮಯ್ಯ ಇಂತಹದ್ದೊಂದು ಮಹತ್ವದ ಹೆಜ್ಜೆ ಇಡ್ತಿರೋ ಹೊತ್ತಲ್ಲೇ ಅತ್ತ ಪರಮೇಶ್ವರ್ ಕೂಡ ಹೊಸ ದಾಳ ಉರುಳಿಸಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಕ್ಕಿದ್ದಂತೆ ದಲಿತ ಸಮುದಾಯದ ಸಚಿವರು ಹಾಗೂ ಶಾಸಕರ ಡಿನ್ನರ್ ಮೀಟಿಂಗ್ ನಡೆಸ್ತಿದ್ದಾರೆ. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ಭಾರಿ ಕುತೂಹಲ ಮೂಡಿಸ್ತಿದೆ. ಈ ಹಿಂದೆ ಸಚಿವರಾದ Parameshwar, doctor H C Mahadevappa, Satish Jarkiholi ನಿವಾಸದಲ್ಲಿ ಪದೇ ಪದೇ ನಡೆದ ದಲಿತ ನಾಯಕರ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಡಿನ್ನರ್ ಮೀಟಿಂಗ್ ಗಮನ ಸೆಳೆದಿದ್ವು. ರಾಜಕೀಯ ಗೊಂದಲಕ್ಕೆ ಕಾರಣ ಆಗ್ತಾ ಇದೆ ಎಂಬ ಕಾರಣಕ್ಕೆ ಎಐಸಿಸಿ ಹೈಕಮಾಂಡ್ ಈ ಸಭೆಗಳಿಗೆ ಬ್ರೇಕ್ ಹಾಕಿತ್ತು. ಇದೀಗ ದಲಿತ ಒಳ ಮೀಸಲು ಅಜೆಂಡಾ ಮುಂದಿಟ್ಕೊಂಡು ಕಾಂಗ್ರೆಸ್ನ ದಲಿತ ನಾಯಕರು ಒಟ್ಟಿಗೆ ಸೇರ್ತಾ ಇರೋದು ಕುತೂಹಲ ಮೂಡಿಸ್ತಿದೆ. ಆತ್ಮೀಯರೇ, ವಾರದ ಹಿಂದೆಯಷ್ಟೇ ಎಐಸಿಸಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ನ ಘಟ್ಟಾನುಘಟಿ ಲೀಡರ್ ಮಲ್ಲಿಕಾರ್ಜುನ ಖರ್ಗೆ ಬೇಸರ ಹೊರಹಾಕಿದ್ರು. ನಾನು ಪಕ್ಷಕ್ಕಾಗಿ ದುಡಿದ್ರು, ಪಕ್ಷ ಕಟ್ಟೋ ಕೆಲಸ ಮಾಡಿದ್ರು ಸಹ ನನ್ನಿಂದಲೇ ಸಿಎಂ ಸ್ಥಾನ ಕೈತಪ್ಪಿ ಹೋಗಿತ್ತು, ಅದು ಎಸ್ ಎಂ ಕೃಷ್ಣ ಅವರ ಪಾಲಾಯಿತು ಅಂತ ಸಾರ್ವಜನಿಕವಾಗಿ ಬೇಸರ ತೋಡ್ಕೊಂಡಿದ್ರು. ಇದರ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ನಾನಾ ಬೆಳವಣಿಗೆ ಆಗೋದಕ್ಕೆ ಶುರುವಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗ್ತಾ ಇದೆ. ಹೀಗಾಗಿ ಸಿದ್ದರಾಮಯ್ಯರನ್ನ ಕೆಳಗಿಳಿಸಬೇಕು ಅನ್ನೋ ಕೂಗು ಜೋರಾಗಿ ಕೇಳಿ ಬರ್ತಾ ಇದೆ. ಒಂದ್ ಕಡೆ ಡಿಕೆಶಿ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ರೆ, ಇನ್ನೊಂದ್ ಕಡೆ ಪರಮೇಶ್ವರ್ ಕೂಡ ಸಿಎಂ ಕುರ್ಚಿಗಾಗಿ ಇನ್ನಿಲ್ಲದ ಲಾಬಿ ಮಾಡ್ತಾ ಇದ್ದಾರೆ.
ಇದರ ಮಧ್ಯೆ ಖರ್ಗೆ ಇಂತಹದ್ದೊಂದು ಹೇಳಿಕೆ ನೀಡಿರೋದ್ರಿಂದ ಖರ್ಗೆ ಕೂಡ ಸಿಎಂ ಗಾದಿಗೇರಬಹುದು ಅನ್ನೋ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಒಂದ್ ವೇಳೆ ಖರ್ಗೆ ಏನಾದ್ರೂ ಸಿಎಂ ಆಗೋ ಮನ್ಸ್ ಮಾಡಿದ್ರೆ ದಿಲ್ಲಿ ನಾಯಕರು ಬೇಡ ಅನ್ನೋದು ಕಡಿಮೆ. ಡಿಕೆಶಿ ಕೂಡ ತಮ್ಮ ಆಸೆಯನ್ನ ಪಕ್ಕಕ್ಕಿಟ್ಟು ಖರ್ಗೆ ಸಾಹೇಬ್ರಿಗೆ ಜೈ ಅನ್ನಲಿದ್ದಾರೆ. ಖರ್ಗೆಯವರೇ ಸಿಎಂ ಆಗಬೇಕು ಅಂತಾನೂ ಹಲವು ಬಾರಿ ಹೇಳಿದ್ದಿದೆ. ಹೀಗಾಗಿ ಖರ್ಗೆಗೆ ಕುರ್ಚಿ ಬಲ ಸಿಕ್ಕರು ಅನುಮಾನ ಇಲ್ಲ. ಈ ಎಲ್ಲಾ ಬೆಳವಣಿಗೆ ಮಧ್ಯೆ ಪರಮೇಶ್ವರ್ ಕೂಡ ಹೊಸ ಆಟ ಶುರು ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ದಲಿತ ಸಿಎಂ ಕೂಗು ಎದ್ದಿರೋದು ಇಂದು ನಿನ್ನೆಯ ಕಥೆಯಲ್ಲ. ದಶಕಗಳಿಂದಲೂ ದಲಿತ ಸಿಎಂ ಮಾಡಬೇಕು ಅನ್ನೋ ಹೋರಾಟ ಇದ್ದೇ ಇದೆ. ದಲಿತರನ್ನ ಮತ ಬ್ಯಾಂಕ್ ಮಾತ್ರ ಮಾಡ್ಕೊಳ್ತಿದ್ದಾರೆ, ಪಟ್ಟ ಕಟ್ತಾ ಇಲ್ಲ ಅಂತ ದಲಿತ ನಾಯಕರು ಆಗಾಗ ಸಿಟ್ಟಿಗೇಳಿದ್ದಿದೆ. ಇದನ್ನೇ ಅಸ್ತ್ರ ಮಾಡ್ಕೊಂಡು ಡಿಸಿಎಂ ಸ್ಥಾನದ ಮೇಲೆ ಪರಮೇಶ್ವರ್ ಕಣ್ಣಿಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆಗುತ್ತೆ. ಕಾಂಗ್ರೆಸ್ನ ಹಲವು ನಾಯಕರೇ ಹೇಳುವಂತೆ ಸೆಪ್ಟೆಂಬರ್ ಕ್ರಾಂತಿಗೆ ಇನ್ನೊಂದು ತಿಂಗಳಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಹಲವು ಬದಲಾವಣೆ ಆದ್ರೂ ಯಾವುದೇ ಅಚ್ಚರಿ ಪಡಬೇಕಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.